ಸ್ಟಾರ್ಟ್ ಮಾಡಿದೆ. ಓಕೆ. ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾವಿವತ್ತು ತೀರ್ಥಹಳ್ಳಿ ತಾಲೂಕು ಮುಡಬಾದಲ್ಲಿ ಇದ್ದೀವಿ. ಮುಡಬಾದ ಹತ್ರ ಹುಬ್ಬೂರಲ್ಲಿ, ಹುಬ್ಬೂರು ಹುಬ್ಬೂರು ಅಲ್ವಾ, ಹುಬ್ಬೂರಲ್ಲಿ ಇದ್ದೀವಿ.
ಉಬ್ಬೂರು. ಹಾಂ, ಎಡಳ್ಳಿ ಉಬ್ಬೂರು.
ನಮ್ಮ ಜೊತೆ ನಮ್ಮ ಕೃಷ್ಣಮೂರ್ತಿ ಸರ್ ಇದ್ದಾರೆ. ಅವ್ರ ತೋಟಕ್ಕೆ ಫಸ್ಟ್ ಟೈಮು ಸಾವಯವ ಗೊಬ್ಬರ ಮತ್ತು ವಿವಾ ಮಾರ್ಟಿಂದ ಅಪ್ಲೈ ಮಾಡಿಸ್ತಾ ಇದ್ದೀವಿ. ಹೇಗೆ ಮಾಡ್ಬೇಕನ್ನೋದನ್ನು ನಾವೀಗ ತೋರಿಸ್ತಾ ಇದ್ದೀವಿ. ಇಲ್ಲಿ ಸುತ್ತು ಮಾಡಿಸಿದ್ದೀವಿ ಎಲ್ಲ, ಒಂದು ಗಿಡದ ಒಂದೂವರೆ ಅಡಿಯಿಂದ ದೂರ ಸುತ್ತು ಮಾಡಿದ್ದೀವಿ. ಈ ಸುತ್ತು ಮಾಡಿರೋಂಥ ಗಿಡಕ್ಕೆ ಏನು ಮಾಡ್ತೀವಿ, ಮೂರು ಕೆ ಜಿ ಅಷ್ಟು ಒಂದು ಗಿಡಕ್ಕೆ ಸುತ್ತ ಹಾಕ್ತಿದ್ದೀವಿ. ಈ ಥರ ಒಂದು ಗಿಡಕ್ಕೆ ಮೂರು ಕೆ ಜಿ ಅಷ್ಟು ಸುತ್ತು ಮಾಡಿ ಹಾಕ್ತಾ ಇದ್ದೀವಿ.
ಮೂರು ಕೆ ಜಿ ಅಷ್ಟು.
ಈ ಸುತ್ತು ಮಾಡಿರೋ ಹಾಕಿ ಇದಾದಮೇಲೆ ಲಿಕ್ವಿಡನ್ನು ಮಾಡ್ತಾಯಿದ್ದೀವಿ.
ಪರ್ಸ್ ಈಚೆ ಕಡೆ ನಾಳೆ ಬರುತ್ತೆ ಟಿ ವಿಲಿ.
ನೋಡ್ಬೋದು ಸ್ನೇಹಿತರೆ, ಒಂದು ಗಿಡಕ್ಕೆ ಮೂರು ಕೆ ಜಿ ಕೊಡ್ತಾ ಇದ್ದೀವಿ ಸುತ್ತು ಮಾಡಿರ್ತಕ್ಕಂಥದ್ದು. ಈಗ ಒಂದು ಗಿಡಕ್ಕೆ ಮೂರು ಕೆ ಜಿ ಗೊಬ್ಬರ ಹಾಕಿದ್ದೀವಿ. ಇದು ಆದಮೇಲೆ ಏನು ಮಾಡ್ತಾಯಿದ್ದೀವಿ ಅಂತ ಅಂದರೆ, ಇದು ವಿವಾ ಮಾರ್ಟಿಂದ ಕಿಸಾನ್ ಗ್ರೋತು. ಈ ಗ್ರೋತನ್ನು ಒಂದು ಡ್ರಮ್ಮಿಗೆ ಅರ್ಧ ಲೀಟ್ರನ್ನು ಹಾಕ್ತಾಯಿದ್ದೀವಿ. ಇದು ಓಪನ್ ಮಾಡಿ ಕೂಡಲೇ ಡೆವಲಪರ್
ಹಾಂ,
ಹಂಗಲ್ಲ ಹಂಗಲ್ಲ, ಇದೆ ಇದು ಮುಚ್ಚಳ ಏನಿದೆ ಓಪನ್ ಮಾಡಿ
ಅದು ಬರ್ತಾ ಇಲ್ಲ, ಓಪನ್ ಆಗಿಲ್ಲ.
ಓಪನ್ ಮಾಡಿ ನೀ ತೂತಲ್ಲ.
ಕುಡ್ಲಿ ನೋಡ್ತಾ ಇರ್ಬೋದು. ಕಿಸಾನ್ ಗ್ರೋತ್ ವಿವಾ ಮಾರ್ಟಿಂದ ಕಿಸಾನ್ ಗ್ರೋತ್ ಅಂತೇಳಿ. ಇದರಲ್ಲಿ ಹದಿನಾರು ಇಂದ ಹದಿನೆಂಟು ಪೋಷಕಾಂಶಗಳೆಲ್ಲ ಇರುತ್ತೆ. ಈ ಪೋಷಕಾಂಶಗಳು ಇರ್ತಕ್ಕಂಥದ್ದನ್ನು ಈ ಒಂದು ಡ್ರಮ್ಮಿಗೆ ಅರ್ಧ ಲೀಟ್ರನ್ನು ಹಾಕ್ತಾ ಇದ್ದೀವಿ.
ಅಮ್ಮ ಒನಕೆ ಹೋಗೋತಲ್ಲ ನಿಂತ
ಹಾಂ,
ಕೈ.
ಇರು ಇರು,
ನೀನು ನೀನು ಒಳ್ಳೆ.
ನೋಡಿ ನೋಡಿ, ಅರ್ಧ ಆಯಿತು.
ಇದು ತಗೊಳ್ಳಿ. ಇದು ಬಂದು ಕಿಸಾನ್ ಕಿಂಗ್ ಅಂತೇಳಿ. ಇದು I C R approved ಇದೆ ಮತ್ತು ಇಂಟರ್ನ್ಯಾಷನಲ್ ಪೇಟೆಂಟ್ ಇರ್ತಕ್ಕಂಥ ಹದಿನೆಂಟು ನ್ಯೂಟ್ರಿಷನ್ ಎಲ್ಲ ಆ್ಯಡ್ ಆಗಿರುತ್ತೆ. ಇದನ್ನು ಎನ್ ಪಿ ಕೆ ಇಂದ ಹಿಡಿದು second nutrition gibberellic acid, amino acid ಕೂಡ ಇರುತ್ತೆ. ಇದರಲ್ಲಿ ಟೋಟಲಿ ಹದಿನೆಂಟು ನ್ಯೂಟ್ರಿಯೆಂಟ್ ಇರ್ತಕ್ಕಂಥದ್ದು. ಒಂದು ಡ್ರಮ್ಮಿಗೆ ಒಂದು ಅರ್ಧ ಲೀಟ್ರನ್ನು ಹಾಕ್ತಾಯಿದ್ದೀವಿ. ಇದು ಬಂದು ಡೆವಲಪರ್ ಅಂತೇಳಿ. ಇದು ಸಾಯಿಲ್ ಆ್ಯಂಡ್ ರೂಟು. ಇದು ಕೊಡೋದ್ರಿಂದ ನಮಗೆ ವೈಟ್ ರೂಟ್ ಸಂಖ್ಯೆ ಹೆಚ್ಚಾಗುತ್ತೆ, ಪ್ಲಸ್ ನಮಗೆ ಭೂಮಿ ಪಿ ಎಚ್ ನಾರ್ಮಲ್ ಆಗುತ್ತೆ. ಆಮೇಲೆ ಎರೆಹುಳು ಉತ್ಪತ್ತಿ ಆಗೋದಕ್ಕೆ ತುಂಬ ಅನುಕೂಲಕರವಾಗಿರುತ್ತೆ. ಹಾಗಾಗಿ ಒಂದು ಡ್ರಮ್ಮಿಗೆ ಇದು ಒಂದು ಪ್ಯಾಕೆಟ್ ಅಂದರೆ ಅರ್ಧ ಕೆ ಜಿ.
ಪ್ಯಾಕೆಟ್
ಸುತ್ತ ತಿರುಗಿಸಿ, ಎಲ್ಲ ತಿರುಗಿಸಿ.
ಸರ್, ಅದನ್ನು ಓಪನ್ ಮಾಡೋಣ.
ಬೇಡ ಬೇಡ, ಅದು ಇನ್ನೊಂದು ಡ್ರಮ್ಗೆ.
ಬೇಡ,
ಇದು ಸತ್ಯ ಆಗ್ತಿದೆ.
ಶುರು ಮಾಡ್ಕೊಳ್ಳಿ ಹೋಗಿ ನೀವು.
ಇರಿ, ಆ ಜಗ್ ಕೊಡಿ, ಸಣ್ಣ ಡಬ್ಬ.
ಜಗ್ಗು ಕೊಡ್ರೆ ಬಾಳ ಶುಚಿ ಡ್ರಬ್ ಕೊಡ ಡಬ್ಬ ಕೊಡೋದು.
ಈಗ ಈ ಮೂರನ್ನು ಹಾಕಿ ನೀಟಾಗಿ ಕಲಿಸ್ತಾ ಇದ್ದೀವಿ, ಅಂದರೆ ಮಿಕ್ಸಿಂಗ್ ಮಿಕ್ಸ್ ಮಾಡ್ತಾ ಇದ್ದೀವಿ.
ಅಣ್ಣ.
ಮಿಕ್ಸ್ ಆಗಿರ್ತಕ್ಕಂಥದ್ದನ್ನು ಆ್ಯಕ್ಚುಲಿ ಒಂದು ಗಿಡಕ್ಕೆ ಎರಡು ಲೀಟ್ರ್ ಕೊಡಬೇಕು.
ಅಜೀಬ್ ಆಗ್ತದೆ.
ನಾವು ಒಂದು ಗಿಡಕ್ಕೆ ಎರಡು ಲೀಟ್ರ್ ಥರ ಕೊಡ್ತಾ ಇದ್ದೀವಿ. ನೀಟಾಗಿ ಇದು ಒಂದು ಐದು ನಿಮಿಷ ನಾವು ಮಿಕ್ಸ್ ಮಾಡಿಬಿಟ್ಟು
ಬರವ
ಹ್ಞೂ
ಹಿಂಗೆ ಹಿಂಗಿರ್ಸಿ ಹಿಂಗೆ.
ಹತ್ರ ಬಾ, ಇದು ಒಂದು ಸಲ ಜೂಮ್ ಮಾಡು. ಓಕೆ, ಬ್ಯಾಕ್. ಹ್ಞೂ ಸರಿ. ಈಗ ಸು ಎಲ್ಲ ನಾವು ಮೂರನ್ನು ಒಂದು ಡ್ರಮ್ಮಲ್ಲಿ ಹಾಕಿ ಕಲಿಸ್ಬಿಟ್ಟು ಇದನ್ನೇನು ಮಾಡ್ತಾಯಿದ್ದೀವಿ, ಒಂದು ಗಿಡಕ್ಕೆ ಎರಡು ಲೀಟ್ರು ಈ ಥರ ಹಾಕ್ತಾಯಿದ್ದೀವಿ. ಇದು ಹಾಕ್ಬೇಕಾದ್ರೆ ಭೂಮಿ ಹಸಿ ಇರಬೇಕು. ಹಸಿ ಇರೋ ಟೈಮಲ್ಲಿ ಕೊಡಬೇಕು. ಒಂದು ಯಾವುದೇ ಗಿಡಕ್ಕಾಗಿರಲಿ ಯಾವುದೇ ಬೆಳೆಗಾಗಿರಲಿ ಹಸಿ ಇದ್ದಾಗ ಮಾತ್ರ ಕೊಡಬೇಕು. ಒಂದು ಗಿಡಕ್ಕೆ ಎರಡು ಲೀಟ್ರು.
ಹೆಚ್ಚು ಉತ್ಪಾದನೆ ಕೊಡ್ತದೆ. ಈ ಥರ ಎರಡು ಡಬ್ಬ ಹಾಕ್ಬೇಕು.
ಹ್ಞೂ ಓಕೆ, ಈ ಥರ ಒಂದು ಗಿಡಕ್ಕೆ ಮೂರು ಕೆ ಜಿ ಸಾವಯವ ಗೊಬ್ಬರ ಜೊತೆಗೆ ವಿವೋ ಮಾರ್ಟಿಂದ ಕಿಸಾನ್ ಕಿಂಗು ಮತ್ತು ಡೆವಲಪರು ಗ್ರೋತನ್ನು ಒಂದು ಡ್ರಮ್ಮಿಗೆ ಈ ಥರ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಂಡು ಒಂದು ಗಿಡಕ್ಕೆ ಎರಡು ಲೀಟ್ರನ್ನು ಹಾಕಿ ಇದನ್ನೇನು ಮಾಡಬೇಕು, ಮುಚ್ಚಬೇಕು. ಗುದ್ಲಿ ತೊಗೊಳ್ರಿ,
ಗುದ್ಲಿ ಎಲ್ಲ ಅಲ್ಲೇ ಓಡ್ಬೇಕು ತುಂಬ.
ಗುದ್ಲಿ ತೊಗೊಳ್ರಿ. ಈ ಸಾವಯವ ಗೊಬ್ಬರ ಹಾಕಿದ್ವಿ, ಅದ್ರ ಮೇಲೆ ಎರಡು ಲೀಟ್ರು ಗ್ರೋತು ಕಿಸಾನ್ ಕಿಂಗು ಡೆವಲಪರ್ನ ಹಾಕಿದ್ವಿ.
ಮುಚ್ಚಲ
ಇದನ್ನು ಮುಚ್ಚಿಸ್ತಾ ಇದ್ದೀವಿ ಹಾಗೆ, ಯಾಕಂದರೆ ಇದರಲ್ಲಿರ್ತಕ್ಕಂಥ ಪೋಷಕಾಂಶಗಳು
ಆಯ್ತು.
ಮುಚ್ಚಲ.
ಆವಿಯಾಗಿ ಹೋಗಬಾರ್ದು ಮತ್ತು ನೀರಿಗೆ ಗಾಳಿಗೆ ಡ್ರೈ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಏನು ಮಾಡ್ತಾ ಇದೀವಿ,
ಮುಚ್ಚಿ ಮುಚ್ಚ್ರಿ.
ಇದಾನ ಇದಾನ.
ಈ ಥರ ಸುತ್ತು ಅದ್ರ ಮೇಲ್ಗಡೆ ಮಣ್ಣು ಹಾಕ್ಸ್ತಾ ಇದೀವಿ.
ಗೌರ್ಮೆಂಟ್ ಗೊಬ್ಬರನೂ ಹಾಕಿದ್ದೀವಿ.
ಫುಲ್ ಫೇಮಸ್ ನಾಳೆಯಿಂದ ಆಟೋಗ್ರಾಫ್.
ಅದು ಹೇಳ್ಬಾರ್ದು.
ಈ ರೀತಿ
ಅದೇನಂತೆ ರಿಮೇಕ್ ಇದು.
ಏನು ಗುದ್ಲಿ ತಂಬ ಅಂದ್ರೆ ಎಂತ
ಈ ರೀತಿ ಒಂದು ಗಿಡಕ್ಕೆ ಈ ರೀತಿ ಮಾಡಿದಾಗ ನಮಗೆ
ಐತಿ.
ಅಣ್ಣ.
ಹಣ್ಣು ಹೊಡ್ಕ ಇರ್ಬೋದು, ಹಳ್ಳುದ್ರದಿರ್ಬೋದು, ಏನೇ ಡಿಸೀಸ್ ಇರ್ಬೋದು, ಅದು ಕಡಿಮೆ ಆಗುತ್ತೆ. ನಮಗೆ ಫಸ್ಟು ಭೂಮಿಯಲ್ಲಿ ಪಿ ಎಚ್ ನಾರ್ಮಲ್ ಆಗುತ್ತೆ, ಗ್ರೋತ್ ಆಗಿ ಇಳುವರಿ ಚೆನ್ನಾಗಿ ಬರುತ್ತೆ, ಗಿಡನೂ ಉತ್ಕೃಷ್ಟವಾಗಿ ಇರುತ್ತೆ.
Hi guys, subscribe ಮಾಡಿ ಅಂತ ವಿಡಿಯೋ ಮಾಡ್ತೀನಿ.
ಹೆಚ್ಚಿಗೆ ಕೊಳೆ ರೋಗ ಬರೋದಿಲ್ಲ.
ಪ್ರೆಸ್ ಮಾಡಿ.